ವಿಸರ್ಜಿಸಿಪಟ್ಟಳು. ಇಲ್ಲಿ ಶ್ರೀರಾಮಕೃಷ್ಣರು ಇದರ ಮಂಗಳಕ್ಕಾಗಿ ಬೇಕಾದರೆ ಜಪ ಮಾಡು ಎಂಬುದನ್ನು ನನಗೆ ಬಹಳ ಆಶ್ಚರ್ಯಕರವಾಗಿ ತೋರಬಹುದು. ಏಕೆಂದರೆ ಅವರನ್ನೊಬ್ಬ ಸಾಧಕ ಎಂಬ ದೃಷ್ಟಿಯಿಂದ ನೋಡಿದರೆ ಆಧ್ಯಾತ್ಮಿಕ ಪ್ರಪಂಚದ ಪ್ರತಿಯೊಂದು ಮುಖ್ಯ ಪಥವನ್ನು ಅನುಸರಿಸಿ ಸಾಧನೆ ಮಾಡಿ ಜಗತ್ತು ಕಂಡರಿಯದಂತಹ ಪರಿಪೂರ್ಣತೆಯನ್ನು ಕಂಡುಕೊಂಡರು ಅವರು. ಅವರನ್ನು ಒಬ್ಬ ಮಾನವ ಮಾತ್ರವೆಂದು ನೋಡಿದರೂ ಪರಮ ನಿಸ್ವಾರ್ಥತೆ ಸ್ಥಿತಿಯನ್ನು ತಲುಪಿದರು ಅವರು. ಸಾಧಕ ಶ್ರೇಷ್ಠರಿಂದ ಅವತಾರ ಪುರುಷರೆಂದು ಪರಿಗಣಿಸಲ್ಪಟ್ಟರು. ಇನ್ನು ಗೋಪಾಲ್ ರೇಯಣ್ಮ ಪಾಲಿಗಂತೂ ಅವರು ಇಷ್ಟ ದೇವತಾ ಸ್ವರೂಪಿ. ಅಂದರೆ ಅವಳಿಗೆ ಇಷ್ಟ ದೇವತಾ ಸ್ವರೂಪಿನೇ ಆಗಿಬಿಟ್ಟಿದ್ರು ಅವರು. ಹೀಗಿರುವಾಗ ಶ್ರೀರಾಮಕೃಷ್ಣರ ಇನ್ನೇನು ಮಂಗಳವಾಗಲಿ ಶ್ರೇಯಸ್ಸಾಗಲಿ ಆಗಬೇಕಾಗಿದ್ದೇನಿಲ್ಲ. ಅವಳಾದರೂ ಅದನ್ನು ಹೇಗೆ ಸಾಧಿಸಬಲ್ಲಳು? ಇದಕ್ಕೆ ಉತ್ತರ ಶ್ರೀರಾಮಕೃಷ್ಣರು ಅವತಾರವೆಂಬುದು ಜಗತ್ತಿಗೆ ತಿಳಿದಿದೆ.